Hi hello ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಈ ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ಪ್ರೀವಿಯಸ್ 2 ಲಾಗ್ಸಲ್ಲಿ ನೋಡಿದಿರಾ, ಗೇಮ್ ಆಡಿ ಫನ್ ಆಗಿದ್ವಿ. ಸೊ ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ ಆ ಲಾಗ್ಸ್ನ. ಸೊ ಇವತ್ತೇನಪ್ಪ ಅಂತ ಹೇಳಿದ್ರೆ, ನನ್ನ ಬಗ್ಗೆ ಶುಭನ್ ಬಗ್ಗೆ ನಾನು ಮಾತಾಡೋವಂಥ ಸಂಭವ. ಯಾಕೆ ಎಲ್ಲ ಒಟ್ಟಿಗೆ ಮಾಡ್ತಿರ್ತೀವಿ ಅಂದರೆ, ಮತ್ತೆ ಸಿಗೋದು ಯಾವ ಜನ್ಮಕ್ಕೋ ಅನ್ನೋ ಥರ.
ಜನ್ಮ. ಆದರೆ ಡಿಸ್ಟೆನ್ಸ್ ಅಂತೂ ಜಾಸ್ತಿ ಇಲ್ಲ, ಜಸ್ಟ್ 5 ಮಿನಿಟ್ಸ್ ಅಷ್ಟೇ ಬೇಕಾಗುತ್ತೆ ಇಬ್ಬರು ಸೇರೋಕ್ಕೆ. ಬಟ್ ಆದರೂ ಸೇರೋದು ಮಾತ್ರ ತುಂಬ ಗ್ಯಾಪ್ ಆದಮೇಲೆ.
ಆದರೆ ಫಂಕ್ಷನ್ಗಳಿಗೆ ಮಾತ್ರ ಇಬ್ಬರೂ ಮಿಸ್ ಮಾಡಲ್ಲ, ಆ ರೀತಿ ಸೇರ್ತೀವಿ.
ಹ್ಞೂ ಹ್ಞೂ
ಸೊ ಅಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಮಕ್ಕಳು ಸೌಂಡ್ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಕ್ಕಳು ಕೈಗೆ ಏನಾದ್ರು ಸೀಮಿತಕ್ಕೆ ಸಿಗ್ತಾ ಇಲ್ಲ, ನಮ್ಮ ಕೈಗೆ ಹಿಡಿತಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು.
ಹೌದು.
ಸೊ ಹಾಗಿದ್ರೆ ಬನ್ನಿ ಇವತ್ತು ಶುರು ಮಾಡೋಣ. ಫಸ್ಟ್ ನೀವೇ.
ಇಲ್ಲ, ಸ್ಟಾರ್ಟ್ ಮಾಡಿದವ್ರೆ ಅವ್ರ ಚಾನಲಲ್ಲಿ ಅವರೇ ಸ್ಟಾರ್ಟ್ ಮಾಡಬೇಕಲ್ವ, ಅದಕ್ಕೆ ಫಸ್ಟ್ ಕಾವ್ಯನೇ.
ಸರಿ, ಇವತ್ತಿನ ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದೆ ಶುಭನ್ ಬಗ್ಗೆ ನಾನು ಮಾತಾಡೋದು, ನನ್ನ ಬಗ್ಗೆ ಶುಭ ಮಾತಾಡೋದು. ಸೊ ಹಾಗಂತ ಏನು ನಾವು ಕೊಚ್ಕೋತಾ ಇದೀವಿ ಅಥವಾ ಹೊಗಳ್ತಾ ಇದೀವಿ ಅಂತ ಅಲ್ಲ,
ಹೊಗಳ್ತೀವಿ, ಜೊತೆಗೆ ತೆಗಳ್ತೀವಿ.
ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತಾ ಇದೀವಿ ಅಷ್ಟೇ, ಯಾವ ರೀತಿ ಇತ್ತು. ಯಾಕಂದರೆ ನಾನು ಇವಳು ಬರ್ತಡೇಗೆ ಇನ್ಸ್ಟಾಲಿ ರೀಲ್ಸ್ ಹಾಕಿದಾಗ ನನ್ನ YT friends ಕೆಲವ್ರು ನೋಡಿದ್ರು, ಯಾರು ಅಂತ ಕ್ಲಾರಿಟಿ ಎಷ್ಟೊಂದು ಜನ ಕೇಳೋರು ಯಾರು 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 ಅಂತ. ಸೊ ಹಾಗೆ ಒಂದು ವೀಡಿಯೋ ಮುಖಾಂತರ ಹೇಗಿದ್ರು ಸಿಕ್ಕಿದೀವಲ್ಲ, ಹಾಗೆ ಒಂದು ವೀಡಿಯೋ ಮುಖಾಂತರ ಒಂದು ಝಲಕ್ ಕೊಡೋಣ ಅಂತ ಹೇಳಿ ಈ ಒಂದು ವಿಡಿಯೋ ಸ್ಟಾಪ್ ಕರ್. ಸೊ ಶುಭ ನಾನು ಸ್ಕೂಲ್ ಫ್ರೆಂಡ್ಸ್ ಅಂತೂ ಅಲ್ಲ, ಕಾಲೇಜ್ ಫ್ರೆಂಡ್ಸ್ ಅಂತೂ ಅಲ್ಲ, ವರ್ಕ್ ಫ್ರೆಂಡ್ಸ್ ಅಂತೂ ಅಲ್ಲ. ನಾವು ಅದನ್ನು ವರ್ಕ್ ಆಗಿ ತಗೊಂಡಿಲ್ಲ, ಒಂಥರ ಫ್ಯಾಮಿಲಿ ಥರ ಇತ್ತು ನಾವು ಮಾಡುವಂಥ ಕೆಲಸ. ಏನಪ್ಪ ಆ ಕೆಲಸ ಅಂತ ಹೇಳಿದ್ರೆ ಆ್ಯಂಕ್ರಿಂಗ್. ಸೊ ಎಷ್ಟೊಂದು ಜನಕ್ಕೆ ಗೊತ್ತು ನನ್ನ YT ಫ್ರೆಂಡ್ಸ್ಗೆ ಆ್ಯಂಕ್ರಿಂಗ್ ಮಾಡ್ತಾ ಇದ್ದೆ ನಾನು ಅಂತ. ಸೊ ಅದ್ರ ಜೊತೆಗೆ ನನ್ನ ಪಾರ್ಟ್ನರ್ ಇವಳು.
ಎಸ್.
ಸೊ ನಾವಂತೂ ಸ್ಕೂಲ್ ಫ್ರೆಂಡ್ಸ್ ಥರನೇ, ಆದರೆ ಸ್ಕೂಲ್ ಫ್ರೆಂಡ್ಸ್ ಅಲ್ಲ.
ಹ್ಞೂ
ಇವಳಿಗೂ ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ, ನನಗೂ ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ. ಬಟ್ ಸ್ಪೆಷಲ್ ಆಗಿ ಒಂದು ಸ್ಪೆಷಲ್ ಬಾಂಡಿಂಗು, ಸ್ಪೆಷಲ್ ಫ್ರೆಂಡ್ಶಿಪ್ಪು ಅಂತಿರುತ್ತಲ್ಲ, ಸೊ ಅದರಲ್ಲಿ ಶುಭಾನು ಸಹ ಒಬ್ಳು ಅಂತಲೇ ಹೇಳ್ಬೋದು. ಸೊ ನಿಮಗೆ ಗೊತ್ತು, ನಾನು ಪ್ರೀವಿಯಸ್ ವ್ಲಾಗಲ್ಲಿ ಫನಿಯಾಗಿ ಹಾಡಿದ್ವಿ. ಸೊ ಅದೇ ರೀತಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಚಾನಲಲ್ಲೂ ಸಹ ಅಷ್ಟೇ ಫನ್ ಮಾಡ್ತಿದ್ವಿ ಅಂತಲೇ ಹೇಳ್ಬೋದು.
ಹೌದು.
ಹೆಂಗೆ ಅಂತ ಹೇಳಿದ್ರೆ, ನಾವು ಚಾನಲಲ್ಲಿ ವರ್ಕ್ ಅಂತ ಹೇಳಿದ್ರೆ ಫಸ್ಟ್ ನಾನು ಜಾಯ್ನ್ ಆಗಿದ್ದೆ, ಓಕೆನಾ. ಸೊ ಜಾಯ್ನ್ ಆಗಿ ನಮ್ಮ ಪಾಡಿಗೆ ನಾವು ಮಾಡ್ತಾ ಇದ್ವಿ. ಸೊ ಶುಭ ಆ ಟೈಮಲ್ಲೇ ನಾನು ಜಾಯ್ನ್ ಆಗಿ ಒಂದು 2 to 3 ಮಂತ್ಸಲ್ಲೇ ಶುಭನೂ ಸಹ ಜಾಯ್ನ್ ಆಗಿದ್ದು. ನಾವು ಮಾಡ್ತಾ ಇದ್ದಿದ್ದು ಕಲ್ಯಾಣ್ TV ಅಂತ. ಸೊ ಆ ಕಲ್ಯಾಣ್ ಟಿವಿಲಿ ಶುಭ ನಾನು ಫ್ರೆಂಡ್ಸ್ ಆಗಿದ್ದು. ಆ್ಯಕ್ಚುಲಿ ನಾವು thanks ಹೇಳಬೇಕು ಅಂತ ಹೇಳಿದ್ರೆ ಕಲ್ಯಾಣ್ ಟಿವಿಗೆ ಮತ್ತು ಶ್ರೀನಿವಾಸ್ ಸರ್ಗೆ ಇಬ್ರಿಗೂ thanks ಹೇಳಬೇಕು.
ಎಸ್, ಹೌದು ಸರ್, ಹೌದು.
ಯಾಕಂದರೆ ಅವ್ರು ನಮ್ಗೆ ಆಪರ್ಚುನಿಟಿ ಕೊಟ್ಟಿರೋದ್ರಿಂದ ನಾವಿಬ್ರು ಇವತ್ತು ಇಲ್ಲಿದ್ದೀವಿ ಅಂತಲೇ ಹೇಳ್ಬೋದು.
ಹ್ಞೂ
ಶ್ರೀನಿವಾಸ್ ಸರು ಇಬ್ಬರಲ್ಲಿ ಒಬ್ರಿಗೆ ರಿಜೆಕ್ಟ್ ಮಾಡಿದ್ರು ನಾವಿಬ್ರು ಕನೆಕ್ಟ್ ಆಗ್ತಿರ್ಲಿಲ್ಲ.
ಹೌದು.
ಸೊ ಆ ರೀತಿ ಅದಕ್ಕೋಸ್ಕರ thanks first ಹೇಳ್ಬಿಡೋಣ ಅವರಿಬ್ರು, ಅಂದರೆ ಚಾನಲ್ಗೆ ಮತ್ತೆ ಅಲ್ಲಿಗೆ. ಸೊ ಹಾಗೆ ಮಾಡ್ತಾ ಮಾಡ್ತಾ ಗೊತ್ತೇ ಇದೆಯಲ್ಲ, ಫೀಲ್ಡಲ್ಲಿ ಏನಂತಾರೆ, ಒಂದೊಂದು ಸ್ಟೆಪ್ ಹೋಗ್ತಾನೆ ಇರ್ತೀವಿ. ನಾವು ಈ ಫೀಲ್ಡಿಗೆ ಬಂದ್ಬಿಟ್ಟು ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಿಬಿಟ್ವಿ. ಅದೊಂದೇ ಮೈನ್ ಫಾಲ್ಟ್ ಆಗಿದ್ದು ನಮ್ಮ ಕಡೆಯಿಂದ. ಅದು ಬಿಟ್ಟರೆ ಅವತ್ತಿಂದ ಇಲ್ಲಿವರೆಗೂ ನಾವು ಹೇಗಿದ್ದೀವೋ ಹಾಗೇ ಇದ್ದೀವಿ. ಶುಭಾನು ಅಷ್ಟೇ, ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಅವಳು ಆಗಲೂ ಹೇಗಿದ್ಲು ಈಗಲೂ ಹಾಗೇ ಇದ್ದಾಳೆ ಅಂತಲೇ ಹೇಳ್ಬೋದು. ಸ್ವಲ್ಪ ಏನು ಅಂತ ಅದು ನೆಕ್ಸ್ಟ್ ಹೇಳ್ತೀನಿ ಅವಳು ಏನು ಅಂತ. ಸೊ ಪ್ರತಿಯೊಂದನ್ನು ಸಹ ನಾನು ಅವ್ರ ಜೊತೆ ಶೇರ್ ಮಾಡ್ಕೊಳ್ಳೋದು, ಅವ್ರು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಎಸ್ಪೆಷಲಿ ಶುಭ ಅವ್ರ ಅಮ್ಮ ತುಂಬಾ ಕ್ಲೋಸು. ಯಾಕೆ ಬಂದರೆ ಸ್ಟ್ರಿಕ್ಟ್ ಥರ ಇರಲಿಲ್ಲ ಅವರು. ಸೊ ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬರ್ತಡೇ ಬಂತು ಅಂತಂದರೆ ನನ್ನ ಬರ್ತಡೇ ಆಗಿರ್ಬೋದು, ನಮ್ಮ ಅಮ್ಮನ ಬರ್ತಡೇ ಆಗಿರ್ಬೋದು, ಶುಭನ ಬರ್ತಡೇ ಆಗಿರ್ಬೋದು, ಶುಭ ಅವ್ರ ಅಮ್ಮನ ಬರ್ತಡೇ ಆಗಿರ್ಬೋದು. ಸೊ ಏನೇ ಬಂದರೂ ನಾವು ನಮ್ಮ ಫ್ಯಾಮಿಲಿ ಥರನೇ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಿದ್ದು.
ಹೌದು.
ಸೊ ನಮಗೆ ಅವ್ರ ಬರ್ತಡೇಗೆ ನಾವ್ಯಾಕೆ ಮಾಡಬೇಕು, ಅವ್ರ ಬರ್ತಡೇಗೆ ನಾವ್ಯಾಕೆ ಹೋಗ್ಬೇಕು ಅಂತ ಇಬ್ಬರಲ್ಲೂ ಇಲ್ಲ. ಆ್ಯಕ್ಚುಲಿ ನಾವು ತುಂಬ ಅಂದರೆ ತುಂಬ ಬಾಂಡಿಂಗಲ್ಲಿ ಇದ್ದಿದ್ದು. ಸೊ ಎಲ್ಲಿ ಬ್ರೇಕ್ ಡೌನ್ ಆಯಿತು ಅಂತ ಹೇಳಿದ್ರೆ, ಮದುವೆ ಅನ್ನೋದು ಆಯ್ತಲ್ವಾ. ಸೊ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತೇ ಇರುತ್ತಲ್ವಾ, ಮದುವೆ ಆದಮೇಲೆ ಅವ್ರದ್ದೇ ಆದಂಥ ಫ್ಯಾಮಿಲಿ ಬರುತ್ತೆ, ಅವ್ರದ್ದೇ ಆದಂತಹ ಮಕ್ಕಳು ಬರುತ್ತೆ. ಹಸ್ಬೆಂಡ್ ಬಂದಾಗ ಜವಾಬ್ದಾರಿ ಜಾಸ್ತಿ ಆದಾಗ ಸ್ವಲ್ಪ ಕಮ್ಮಿ ಆಯಿತು ಅಷ್ಟೇ.
ಜವಾಬ್ದಾರಿ ಜಾಸ್ತಿ.
ಅದು ಬಿಟ್ಟರೆ ನಾವು ಯಾವತ್ತೂ ಯಾವುದೇ ರೀತಿ ಕಿತ್ತಾಡೆ ಇಲ್ಲ ಅಂತಲೇ ಹೇಳ್ಬೋದು. ಒಂದು ದಿನನೂ ಕಿತ್ತಾಡಿದೀವ?
ನಾನೇ ಇಲ್ಲ ಅಂತ ಹೇಳ್ತೀನಲ್ಲ, ಯಾಕಂದ್ರೆ ಅವಳೇ ಕಿತ್ತಾಡಿರೋದು ಅದಕ್ಕೆ.
ನಾನೇನು ಕಿತ್ತಾಡ, ನಂದು ಪೇಷನ್ಸ್ ಎಷ್ಟಿದೆ ಅಂತ ವೈಟಿ ಫ್ರೆಂಡ್ಸ್ ಗೊತ್ತು. ಅಷ್ಟೊಂದು ಪೇಷನ್ಸ್, ನನ್ ಕಾಮು. ಆದರೆ ಇವಳಿದಾಳಲ್ಲ ಸಿಕ್ಕಾಪಟ್ಟೆ ಕೂಲ್ ಅಂತಲೇ ಹೇಳ್ಬೋದು. ಸೊ ನಾವು ಏನೇ ಹೇಳಿದ್ರು ಬಿಡು ಕಾವ್ಯಂಗೆ ಗೊತ್ತಲ್ಲ ಅವಳು ಹಂಗೇನೆ ಅವಳು ಅನ್ನೋ ಥರ ಇರ್ತಿದ್ಲೆ ಹೊರ್ತು ಒಂದು ದಿನ ಕಾವ್ಯ ಹಿಂಗೆ ಅಂದ್ಲಲ್ಲ ಅಂತ ಕೋಪನೂ ಸಹ ಮಾಡ್ಕೊಂಡಿಲ್ಲ. ಸೊ ಹಾಗೆ ಏಕೆ ಅಂದರೆ ಅವ್ರ ಅಮ್ಮನೂ ಸಹ ಹಾಗೆ ಇದ್ರು, ಬಿಡು ಹೋಗ್ಲಿ ಕಾವ್ಯನೇ ಅಲ್ವಾ ಅನ್ನೋ ಥರ. ಆಂಟಿನೂ ಸಹ ಹಾಗೆ ನಮ್ಗೆ ಸಜೆಷನ್ ಕೊಟ್ಟಿದ್ರು. ಅದಾಯ್ತಾ ಕಟ್ ಮಾಡು. ಆಮೇಲೆ ನಾವು ಚಾನಲಲ್ಲಿ ಹೇಗಿರ್ತಿದ್ವಿ ಅಂತ ಹೇಳಿದ್ರೆ, ಕಾವ್ಯ ಇದ್ದ ಕಡೆ ಶುಭ ಇರಬೇಕಿತ್ತು, ಶುಭ ಇದ್ದಿದ್ದ ಕಡೆ ಕಾವ್ಯ ಇರಬೇಕಿತ್ತು. ಸೊ ನಾವು ಹಾಗೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ವಿ. ಎಲ್ಲೋದ್ರೂ ಜೊತೆ ಜೊತೆಲಿ ಹೋಗೋದು, ಎಲ್ಲಿ ಬಂದ್ರೂ ಸಹ ಒಂದು ಇವೆಂಟ್ಗೆ ಹೋದ್ರೂ ಸಹ ನಾವು ಹಾಗೆ ಹೋಗ್ತಿದ್ವಿ. ಒಂದು ಕಸ್ತೂರಿ ಟಿವಿಲಿ ನಾವು ಕೆಲವೊಂದು ಶೋಸ್ ಇರ್ತಿತ್ತಲ್ಲ, ಸೀರೆ ಬೇಕಾ ಸೀರೆ ಆಗಿರ್ಬೋದು, ಇನ್ನೊಂದು ಯಾವ್ದು ಮಾತುಕತೆ ಮಾಡಿದ್ವಲ್ಲ,
ಮಾತಂದ್ರೆ ಮಾತು.
ಮಾತಾಡಿದ್ರೆ ಮಾತು, ಆ ಶೋಲು ಅಷ್ಟೇ ಜೊತೆ ಜೊತೆಲೇ ಹೋಗ್ತಾ ಇದ್ವಿ. ಸೊ ಎಲ್ಲರೂ ಹೇಗೆ ಅಂತ ಹೇಳಿದ್ರೆ, ಶುಭ ಇದ್ದಿದ್ ಕಡೆ ನಾನಿಲ್ಲ ಅಂದ್ರೆ ಕಾವ್ಯ ಎಲ್ಲಿ ಅಂತ ಕೇಳೋರು, ಕಾವ್ಯ ಇದ್ದಿದ್ ಕಡೆ ಶುಭ ಇಲ್ಲ ಅಂದ್ರೆ ಶುಭ ಎಲ್ಲಿ ಅಂತ ಕೇಳ್ತಿದ್ರು.
ಎಲ್ಲಿ ಅಂತ ಇದ್ರು.
ಸೊ ಆ ರೀತಿ ಇದ್ದಂತಹ ಬಾಂಡಿಂಗ್ ನಮ್ದು. ಸೊ ಇದುವರೆಗೂ ಹಾಗೆ ಇದೀವಿ, ಮುಂದೆನೂ ಇರ್ತೀವಿ. ಬಟ್ ಯಾವ್ದೇ ಕಣ್ ಬೀಳದೆ ಇದ್ರೆ ಅಷ್ಟೇ ಸಾಕು,
ಆಮೇಲೆ ನಾವೇ ದೃಷ್ಟಿ ತಗೊಂಡು.
ಯಾವ್ದೇ ಕಣ್ಣು ಬೀಳ್ಬಾರ್ದು. ಆ್ಯಕ್ಚುಲಿ ಏನು ಗೊತ್ತಾ, ಈ ಪ್ಲ್ಯಾನ್ ತುಂಬಾ ದಿನದಿಂದ ಸಿಗ್ಬೇಕು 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 ಅಂತಿತ್ತು. ಬಟ್ ಅದೇನೋ ಗೊತ್ತಿಲ್ಲ. ಏ ಸೊ ಅದಾಯ್ತಾ, ನಾವು ಕಲ್ಯಾಣ್ ಟಿವಿಯಿಂದ ಹಾಗೆ ಒಂದು ಚಾನಲು, ಅಲ್ಲಿಂದ ಇನ್ನೊಂದು ಚಾನಲ್ಲು. ಸೊ ಎಲ್ಲ ಚಾನಲ್ ಹೆಸರು ತಗೋಬೇಕು ಅಂತ ಹೇಳಿದ್ರೆ ಪ್ರತಿಯೊಂದನ್ನು ತಗೋಬೇಕು, ಆದರೆ ಒಬ್ರಿಗೆ ಬಿಟ್ಟು ಒಬ್ರು ತಗೊಂಡ್ರೆ ಬೇಜಾರಾಗೋಗುತ್ತಲ್ವಾ? ಸೊ ಅದಕ್ಕೆ ಎಲ್ಲರಿಗೂ ಗೊತ್ತೇ ಇದೆ ಯೂಶ್ವಲ್ ಆಗಿ ನಾವು ಯಾವ್ಯಾವ ಚಾನಲಲ್ಲಿ ಮಾಡ್ತಾ ಇದ್ವಿ ಅಂತ. ಕಲ್ಯಾಣ್ ಟಿವಿ ಆಗಿರ್ಬೋದು, ಇನ್ ಬ್ಯಾಂಗ್ಳೂರ್ ಆಗಿರ್ಬೋದು, ಸಿ ಬ್ಯಾಂಗ್ಳೂರ್ ಆಗಿರ್ಬೋದು, ರಿಯಲ್ ಟಿವಿ, ಅಮೋಕ್ ಚಾನಲ್ಲು, ಮತ್ತು
MCN.
MCN. MCN ಅಲ್ಲಿ ತುಂಬ ಚಾನಲ್ ಇದೆ ಅವ್ರದ್ದು. ಸೊ ನಮ್ಮ ಬೆಂಗಳೂರು ಥರ ಆ ಥರ ಎಷ್ಟೊಂದು ಚಾನಲ್ ಇದೇ ರೀತಿ ಆ್ಯಕ್ಟು. ಸೊ ಇದೇ ರೀತಿ ನಾವು ಬ್ಯಾಂಗ್ಳೂರ್ ಕೇಬಲ್ ಚಾನಲ್ಸಲ್ಲಿ ವರ್ಕ್ ಮಾಡಬೇಕಾದ್ರೆ ಸೊ ಇಷ್ಟು ಚಾನಲಲ್ಲೂ ವರ್ಕ್ ಮಾಡ್ತಾ ಇದ್ವಿ ನಾವು. ಸೊ ಕ್ರಮೇಣವಾಗಿ ನಾನು ಮದುವೆ ಆದೆ, ನಾನು ಚಾನಲ್ಸ್ನ ಕ್ವಿಟ್ ಮಾಡಿದೆ. ಸೊ ಚಾನಲ್ ಕ್ವಿಟ್ ಮಾಡಿದ ತಕ್ಷಣ ನಮ್ಮಿಬ್ಬರು ಬಾಂಡಿಂಗ್ ಹೋಗ್ಬಿಡುತ್ತೆ ಅಂತ ಕೆಲವರು ಮಾತಾಡಿದ್ರು. ಸೊ ಅದು ಯಾರು ಮಾತಾಡಿದ್ರು ಅವ್ರ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ನೋಡಿಲ್ಲ ಅಂದರೆ it's okay, ನಾವೇನು ಮಾಡೋಕ್ಕಾಗಲ್ಲ. ಸೊ ಹಾಗೆ ನಾವು ಬಾಂಡಿಂಗ್ ಅವತ್ತಿಂದ ಆಗಿರ್ಬೋದು. ಹಾಗೆ ಇವಾಗ ನಮಗೆ ಸಿಕ್ಕಿರೋ ಹಸ್ಬೆಂಡ್ಸು ಅಷ್ಟೇ ಹಾಗೆ ಕಂಫರ್ಟ್ ಆಗಿದ್ದಾರೆ, ನಿಮ್ಮ ಫ್ರೆಂಡು ನಿಮ್ಮ ಇಷ್ಟ ಅನ್ನೋ ಥರ. ಸೊ ಯಾವುದೇ ರೀತಿ ಬ್ರೇಕ್ ಡೌನ್ ಮಾಡಿಲ್ಲ ಅವರು, ನೀವು ಅವ್ರ ಜೊತೆ ಸೇರಬಾರ್ದು, ಮೀಟ್ ಮಾಡಬಾರ್ದು ಅನ್ನೋ ಥರ. ಸೊ
ಅವರಿಬ್ರು ಫ್ರೆಂಡ್ ಆಗ್ಬಿಟ್ಟಿದ್ದಾರೆ ಆಕ್ಚುಲಿ.
ಅವರಿಬ್ರು ಫ್ರೆಂಡ್ ಆಗ್ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಎಷ್ಟೋ ಜನ ತಿಳ್ಕೊಬೋದು, ಓ ಇವ್ರಿಬ್ರಿಗೆ ಏನಾದ್ರು ತಂದಾಕ್ತಿದ್ರೆ ದೂರ ಹಾಕ್ತಾರೆ ಅಂತ. ಅದನ್ನು ಸಹ ನಡೆದಿತ್ತೇನೋ ಗೊತ್ತಿಲ್ಲ ನನಗಂತೂ. ಸೊ ನನ್ನ ಕಿವಿಗಂತೂ ಬಿದ್ದಿಲ್ಲ. ಆ ಥರ ಮಾಡೋದಕ್ಕೆ ನಾವು ಅವಕಾಶನೂ ಸಹ ಮಾಡಿಕೊಟ್ಟಿಲ್ಲ. ನಾನು ಗೊತ್ತೇ ಇದ್ದಿಲ್ಲ, ಬಡಬಡ ಅಂತ ಹೇಳ್ಬಿಡ್ತಾ ಇದ್ದೆ. ಇವಳು ಹಾಗೆ ಪಾಪ ಅಡ್ಜಸ್ಟ್ ಮಾಡ್ಕೊಬಿಡ್ತಾ ಇದ್ಲು, ನಮ್ಮ ಕಾವ್ಯನೇ ಅಲ್ವಾ, ಬಿಡು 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 ಅನ್ನೋ ಥರ. ಬಟ್ ನಾವೇ ಹಿಂದೆ ಒಂದು ಮುಂದೆ ಒಂದು ಮಾತಾಡಿಲ್ಲ. ಸೊ ನಮ್ಮ ಮಧ್ಯೆ ಬಂದವರು ಅವ್ರಾಗ ಅವರೇ ದೂರ ಆದರು. ಸೊ ಏನು ಮಾಡೋಕ್ಕಾಗಲ್ಲ ದೂರ ಆದವ್ರ ಬಗ್ಗೆ. ಸೊ ಈಗ ಇವ್ರ ಬಗ್ಗೆ ಒಂದು ಪಾಸಿಟಿವ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಪಾಸಿಟಿವ್ ನಾನು ಹಾಗೆ ಶುರುಲೇ ಹೇಳಿದೆ, ತುಂಬ ಕಾಮ್ ಹುಡುಗಿ ಅಂತಲೇ ಹೇಳಿದ್ರೆ ಅಷ್ಟು ಕೂಲ್ ಆಗಿರ್ತಾಳೆ. ಎಲ್ಲಿಂದ ಬರುತ್ತೆ ಅವಳಿಗೆ ಅಷ್ಟೊಂದು ಪೇಷನ್ಸ್ ಆಗಿರ್ಬೋದು, ತಾಳ್ಮೆ ಆಗಿರ್ಬೋದು, ಅಡ್ಜಸ್ಟ್ಮೆಂಟ್ ಆಗಿರ್ಬೋದು, ಆ ಸ್ಮೈಲಿ ಫೇಸು ಹಾಗೆ ಇರ್ತಾಳೆ. ಒಂದು ದಿನ ಅವಳು ಕೋಪ ಮಾಡ್ಕೊಂಡಿರೋ ನಾನು ನೋಡಿಲ್ಲ, ಈಗ ಅವ್ರ ಹಸ್ಬೆಂಡ್ ನೋಡ್ತಿರ್ಬೋದು. ಬಟ್ ನಾನು ನಿಜವಾಗ್ಲೂ ಫ್ರೆಂಡ್ಶಿಪ್ಪಲ್ಲಿ, ನನ್ನ ಫ್ರೆಂಡ್ಶಿಪ್ ಬಗ್ಗೆ ಅಷ್ಟೇ ಮಾತಾಡ್ತಿರೋದು, ಫ್ರೆಂಡ್ಶಿಪ್ಪಲ್ಲಿ ಆ ರೀತಿ ನಾನು ನೋಡಿಲ್ಲ. ನಾನು ಚೆನ್ನಾಗಿ ಆ ಒಂದು ಫ್ರೆಂಡ್ಶಿಪ್ನ ನಿಭಾಯಿಸ್ತಾಳೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿ ಫ್ರೆಂಡ್ಸ್ ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ಯಾರಿಗೂ ಬೇಜಾರು ಮಾಡಲ್ಲ. ಇನ್ನೊಂದೇನಂತ ಹೇಳಿದ್ರೆ ಜಾಸ್ತಿ ಕೋಪ ಮಾಡ್ಕೊಳ್ಳಲ್ಲ. ಸೊ ಅದೇ ಅವಳಲ್ಲಿರುವಂತಹ ಪಾಸಿಟಿವ್. ನೆಗೆಟಿವ್ ಏನಪ್ಪಾ ಅಂತ ಹೇಳಿದ್ರೆ, ಹುಟ್ಟು ಸೋಂಬೇರಿ, ಒಂದು ಫೋನ್ ಮಾಡಲ್ಲ. ಇವಾಗ ಮಾಡೋ ಮೆಸೇಜ್ಗೆ ಈಗಂತಲೇ ಅಲ್ಲ, ಅದು ಫಸ್ಟಿಂದನೂ ಹಾಗೆ, ಮದುವೆ ಆಗಿ ಮಕ್ಕಳಾದ್ಮೇಲೆ ಅಂತನೂ ಅಲ್ಲ, ಫಸ್ಟಿಂದನೂ ಹಾಗೆ. ಅದು ಹೇಗೆ ಚಾನಲಲ್ಲಿ ಪ್ರೋಗ್ರಾಮ್ಗಳು ಒಪ್ಕೋತಾ ಇದ್ಲು ಅನ್ನೋದು ಗೊತ್ತಿಲ್ಲ. ಸೊ ಫಸ್ಟಿಂದನೂ ಹಾಗೆ, ನಾನು ಇವಾಗ ಮೆಸೇಜ್ ಮಾಡಿದ್ರೆ ಯಾವಾಗಲೂ ನಾವಾಗ ನಾವೇ ಫೋನ್ ಮಾಡಬೇಕು, ನಾವಾಗ ನಾವೇ ಮೆಸೇಜ್ ಮಾಡಬೇಕು. ಏನೋ ಈಗ ಯಾವಾಗಾದ್ರೂ ಒಂದ್ಸತಿ ನೆನ್ಸಿದ್ರೆ ನೀವು ನಂಬಲ್ಲ, ನಮ್ಮ ಮನೆಗೂ ಇವ್ರ ಮನೆಗೂ ಬರೀ 5ರಿಂದ ಒಂದು 6 ನಿಮಿಷ ಇರ್ಬೋದು ಅಷ್ಟೇ ಈಗ ಮದುವೆ ಆದಮೇಲೆ. ಸೊ ಆದ್ರೂ ಸಿಗೋದು ಮಾತ್ರ ಅಪರೂಪ. ಯಾಕಂತ ಹೇಳಿದ್ರೆ ಇವ್ರ ನೆಗ್ಲಿಜಿಯನ್ಸಿಂದಾನೆ ಸಿಗಲ್ಲ ಅನ್ನೋದಕ್ಕೆ ಕಾರಣ. ಸೊ ನೆಕ್ಸ್ಟ್ ಇದೇ ರೀತಿ ಸಿಗ್ತಾ ಇರ್ತೀವಿ, ಮತ್ತೆ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಬ್ಯಾಕ್ ಟು ಬ್ಯಾಕ್ ಪಾಪು ಬರ್ತಡೇ ಇದೆ, ಅವಾಗೂ ಸಹ ವೀಡಿಯೋ ಮಾಡಿಬಿಡ್ತೀನಿ ನಾನು, ಎಲ್ಲರೂ ನೋಡಿ. ಸೊ ಇದು ನಾನು ಶುಭನ್ ಬಗ್ಗೆ ಹೇಳಿದ್ದು, ಶುಭನ್ ಬಗ್ಗೆ ಮಾತಾಡಿದ್ದು, ಅವಳ ಪಾಸಿಟಿವು ನೆಗೆಟಿವು ಎರಡು ಹೇಳಿದ್ವಿ. ಈಗ ಅವಳ ಟರ್ನ್, ಏನು ಮಾತಾಡ್ತಾಳೆ ನೋಡೋಣ, ಓಕೆನಾ?
ಓಕೆ, ಇಷ್ಟೊತ್ತು ನನ್ನ ಬಗ್ಗೆ ಕಾವ್ಯ ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ಲು ಅಂತ ಫುಲ್ ಖುಷಿಯಾಗಿದೆ. ಲಾಸ್ಟಲ್ಲಿ ಸರಿಯಾಗಿ ಹೇಳಿದ್ಲು, ಬಟ್ it's okay, ನಾನು ಹೇಳ್ತೀನಿ, ನಂದು ಇದೆ, ತುಂಬ ಇದೆ. ಓಕೆ, ಫಸ್ಟು ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಬೇಕಂದ್ರೆ ಕಾವ್ಯ ಹೇಳ್ದಂಗೆ 15 ಇಯರ್ಸ್ ನಮ್ಮ ಫ್ರೆಂಡ್ಶಿಪ್ಪು. ಫಸ್ಟು ನಾನು ಕಾವ್ಯ ನೋಡಿದ್ದು ಕಲ್ಯಾಣ್ ಚಾನಲಲ್ಲೇ ಹೌದು. ನಾನು ಕೂಡ ಆ್ಯಂಕರಾಗಿ ಜಾಯ್ನ್ ಆಗಿದ್ದು ಅದೇ ಚಾನಲ್ಗೆ. ಶ್ರೀನಿವಾಸ್ ಸರ್ ಫಸ್ಟು ಚಾನ್ಸ್ ಕೊಟ್ಟಿದ್ದು. ಸೊ ಅವ್ರಿಗೆ ಕಾವ್ಯ ಹೇಳ್ದಂಗೆ thanks ಹೇಳಲೇಬೇಕು. ಸೊ ನಾನು ನನ್ನಲ್ಲೇ ಇರಲಿಲ್ಲ ನಂಗೆ ನಾನು ಒಬ್ಳು ಆ್ಯಂಕರ್ ಆಗ್ತೀನಿ ಅಂತ. ಸೊ ಇಲ್ಲಮ್ಮ ನೀನು ಮಾಡ್ತೀಯಾ ಮಾಡು ಅಂತ ಹೇಳಿ ಸರ್ ಹೇಳಿದ್ದಕ್ಕೆ ಆ್ಯಂಕರ್ ಆಗಿದ್ದು. ಇನ್ನು ನಾನು ಫಸ್ಟು ಲೈವ್ ಶೋಸ್ನ ನೋಡಿ ಕಲ್ತಿದ್ದೆ ಕಾವ್ಯದಿಂದ. ಇಲ್ಲ, ಫಸ್ಟು ಹೇಗೆ ಮಾಡಬೇಕು, ಸ್ಕ್ರೀನಲ್ಲಿ ಹೆಂಗೆ ನಿಂತ್ಕೋಬೇಕು ಅನ್ನೋದನ್ನು ಶ್ರೀನಿವಾಸ್ ಸರ್ ಕಾವ್ಯನ ನೋಡಮ್ಮ ಅಂತ ಹೇಳಿ ಅವ್ರ ಶೋಸ್ನ ನೋಡೋದಕ್ಕೆ ಬಿಟ್ಟರು.
ಸೀನಿಯರ್ ಸೀನಿಯರ್.
ಸೊ ಎಸ್, ನಮ್ಮ ಸೀನಿಯರು ಶೋನಲ್ಲಿ ನಮ್ಮ ಆ್ಯಂಕರಿಂಗಲ್ಲಿ ಸೀನಿಯರ್.
ಆದ್ರೆ ನಾವು ಆ ಥರ ಇರ್ಲಿಲ್ಲ.
ಬಟ್ ಆ ಥರ ಯಾವತ್ತೂ ಕಾವ್ಯ ನನ್ನ ಜೊತೆ ಇಲ್ಲ. ಸೊ ಸೀನಿಯರ್ ಅನ್ನೋ
ಆದ್ರೆ ಏನ್ ಗೊತ್ತಾ, ಶುಭ ಎಲ್ಲೋ ಅಲ್ಲ, ನಾನು ಎಲ್ಲೋಗ್ತೀನೋ ಶುಭ ಅಲ್ಲಿ ಇರ್ಲೇಬೇಕಿತ್ತು ನನಗೆ.
ಎಸ್, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಯಾಕಂದರೆ ಫಸ್ಟು ನಾನು ಕಾವ್ಯನ ಶೋ ನೋಡಿದೆ, ಅವ್ರ ಜೊತೆನೇ ಫಸ್ಟ್ ಶೋ ನಾನು ಮಾಡಿದ್ದು ಕೂಡ ಕಾವ್ಯನ ಜೊತೆನೇ. ಸೊ ಜೊತೆಗೆ ನಿಂತ್ಕೊಂಡು ಒಂದು ಶೋಸ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಹಾಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ಯಾವ್ದೋ ಹಬ್ಬ ಅನ್ಸುತ್ತಲ್ಲ,
ಹಾಂ ಹೌದು, ದಸರಾ ಫೆಸ್ಟಿವಲ್ ಇತ್ತು. So Ugadi actually first Ugadi first show ನಾವಿಬ್ಬರು ಒಟ್ಟಿಗೆ ಮಾಡಿದ್ದು.
Ugadi ಅನ್ಸುತ್ತೆ. ಸೀರೆ ಸೀರೆ ಉಟ್ಕೊಂಡಿದ್ವಿ.
ಸೀರೆ ಉಟ್ಕೊಂಡು ಇಬ್ಬರು ನಿಂತ್ಕೊಂಡು ಫ್ರೇಮಲ್ಲಿ.
ಆಕ್ಚುಲಿ ಫೋಟೋಸ್ ಇಲ್ಲ, ಫೋಟೋಸ್ ಇದ್ರೆ ಆ್ಯಡ್ ಮಾಡ್ತಾ ಇದ್ದೆ.
ಹಾಂ
ಬಟ್ ಏನು ಮಾಡೋಕ್ಕಾಗುತ್ತೆ, ಅವಾಗೆಲ್ಲ ಇಷ್ಟೂ ಮುಂದುವರೆದಿರ್ಲಿಲ್ಲ. ಈ ಇಷ್ಟೊಂದು ಮುಂದುವರೆದಿದ್ರೆ ನಾವು ಅವಾಗಲೇ ಎಲ್ಲೋ ಇದ್ಬಿಡ್ತಿದ್ವಿ.
ಹೌದು.
ಸೋಷಿಯಲ್ ಮೀಡಿಯಾ ಇಷ್ಟೊಂದು ಫಾರ್ವರ್ಡ್ ಇರಲಿಲ್ಲ ಆಗ.
ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಕಾವ್ಯ ಹೇಳಿದ್ಲು, ಶುಭ ಎಲ್ಲಿರ್ತಾಳೋ ಕಾವ್ಯ ಅಲ್ಲೇ, ಕಾವ್ಯ ಎಲ್ಲಿರ್ತಿದ್ದೋ ಅದೇ ಚಾನಲ್ಲೇ ಶುಭ ಅಂತ. ಬಟ್ ಅದೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ಸೊ ಯಾವುದೇ ಒಂದು ಚಾನಲ್ಗೆ ಫಸ್ಟು ಕಾವ್ಯನೇ ಹೋಗ್ತಾ ಇದ್ದಿದ್ದು. ಇನ್ ಬ್ಯಾಂಗ್ಳೂರ್ ಆಗಿರ್ಬೋದು, ಸಿ ಬ್ಯಾಂಗ್ಳೂರ್, ಪ್ರತಿ ಚಾನಲ್ಗೂ ಫಸ್ಟ್ ಕಾವ್ಯನೇ ಎಂಟ್ರಿ ಆಗ್ತಾ ಇದ್ದಿದ್ದು. ಸೊ ಅವಳೆಲ್ಲ ಹೋಗ್ತಾಳೋ ಅವಳ ಜೊತೆ ನಾನು ಹಿಂದೆ. ಸೊ ಅಲ್ಲಿ ಶುಭನೂ ಬರಬೇಕು, ಅಲ್ಲಿ ಹೋಗಿ ಇಲ್ಲ ನಮ್ಮ ಫ್ರೆಂಡ್ ರೆಫರ್ ಮಾಡ್ತಾ ಇದ್ದಿದ್ದು ಕಾವ್ಯ ಅವರೇನೆ.
ರೆಫರ್ ಥರ.
ಸೊ ಎಲ್ಲ ಚಾನಲ್ಸ್ಗೆ ನನ್ನ ರೆಫರ್ ಮಾಡಿದ್ದು ನಮ್ಮ ಕಾವ್ಯ ಅವರೇ.
ಅದಕ್ಕೆ ಅವಳು ನನ್ನ ಮೇಲೆ ಕೋಪ ಮಾಡ್ಕೋತಾ ಇರ್ಲಿಲ್ಲ. ತುಂಬಾ ಕೋಪ ಅವಳಿಗೆ ಬೇರೆಯವ್ರ ಮೇಲೆ ಇರುತ್ತೆ, ಬಟ್ ನನ್ನ ಹತ್ರ ಮಾತ್ರ ಕೋಪ ಮಾಡ್ಕೋತಾ ಇರ್ಲಿಲ್ಲ.
ಹೌದು. ಸೊ ಕೋಪ ಯಾಕೆ ಮಾಡ್ಕೊತಿಲ್ಲ ಅಂದರೆ, ನನಗೆ ಕಾಮ್ ಅಂತ ಹೇಳಿದ್ರೆ ನಾನು ಎಷ್ಟು ಕಾಮು ಅದಕ್ಕೂ ಡಬಲ್ ಸಿಕ್ಕಾಪಟ್ಟೆ ಕೋಪ ಕಾವಿಂಗ್ ಬರುತ್ತೆ. ಒಂದು ಸ್ವಲ್ಪ ಏನಾದರೂ ಫೋನ್ ಎತ್ತಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇತ್ತು.
ಕೋಪ ಅಂತೆ, ನನಗೆ ಕೋಪನೇ ಇಲ್ಲ.
ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ, ಹೋಗ್ಲಿ ಬಿಡಿ. ಬಟ್ ಎಲ್ಲ ಚಾನಲ್ಸ್ಗೂ ರೆಫರ್ ಮಾಡಿದ ಕಾವ್ಯನೇ. ಯಾವುದೇ channels, Amogh, C Bangalore, MCN ಎಲ್ಲೇ ಹೋದ್ರು ಜೊತೆಗೆ ಹೋಗಿದ್ದೀವಿ. ಫಸ್ಟ್ ಕಾವ್ಯ ಹೋಗಿ ನೆಕ್ಸ್ಟ್ ನನ್ನನ್ನು ರೆಫರ್ ಮಾಡಿ ನಾನು ಕೂಡ ಅಲ್ಲೇ ವರ್ಕ್ ಮಾಡ್ತಿದ್ವಿ. ಸೊ ಹಾಗಿತ್ತು ನಮ್ಮ ಜರ್ನಿ. ಸೊ ಚಾನಲ್ ಮಾತ್ರ ಅಷ್ಟೇ ಇರಲಿಲ್ಲ, ಮನೇಲಿ ಫಂಕ್ಷನ್ಸ್ ಕೂಡ ಅಷ್ಟೇ ಕಾವ್ಯ ಹೇಳ್ದಾಗೆ. ಸೊ ಬರ್ಡೇ ಮಾತ್ರ ಅಲ್ಲ, ಯಾವುದೇ ಫಂಕ್ಷನ್ ಆಗಲಿ ಒಟ್ಟಿಗೆ ಸೇರ್ತಾ ಇದ್ವಿ. ನಮ್ಮ ಮನೆಗೆ ಕಾವ್ಯ ಬರ್ತಾಯಿದ್ಲು, ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೆ. ಆಂಟಿ ಆಗಿರ್ಬೋದು, ಆಮೇಲೆ ಕಾವ್ಯ ಅವ್ರ ಅಕ್ಕ ಆಗಿರ್ಬೋದು. ಸೊ ಎಲ್ಲರೂ ಕೂಡ ಒಂದು ಫ್ಯಾಮಿಲಿ ಥರ ಇದ್ವಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ತುಂಬ ಮಿಸ್ ಮಾಡ್ಕೊಳ್ತೀವಿ.
ಟ್ರಿಪ್ಪು ಅಂತೂ ಬೇಜಾನ್ ಹೋಗಿದ್ದೀವಿ.
ಹಾಂ ಹೌದು.
ಆಂಟಿ ಜೊತೆ ಇರ್ಬೋದು, ಆಂಟಿ ನಮ್ಮ ಜೊತೆ. ನಾವ ಏನ್ ಗೊತ್ತಾ, ನಮ್ಮಮ್ಮ ಬರಬಾರ್ದು, ಇವರಮ್ಮ ಬರಬಾರ್ದು, ಆ ಥರ ಇರ್ತಿರ್ಲಿಲ್ಲ ನಾವು.
ಫಿಲಮ್ ಕೂಡ ಹೋಗ್ತಾ ಇದ್ವಿ, ಅದು ಜೊತೆಲೇ ಅಮ್ದಿರ್ನ ಕರ್ಕೊಂಡೇ ಹೋಗಿ ಫಿಲಮ್ ನೋಡಿದ್ವಿ.
ಜೊತೆ ಹೋಗಿ
ಸುದೀಪ್ ಅವ್ರ ಮಾಣಿಕ್ಯ ನೋಡಿದ್ವಿ.
ಮಾಣಿಕ್ಯ. ಸೊ ನಮ್ದೊಂಥರ ಗ್ರೂಪ್ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅವಾಗ.
ಹೌದು. ಫ್ಯಾಮಿಲಿಲಿ ಒಬ್ರು ಬರ್ತಡೇ ಆದರೆ ಎಲ್ಲ ಫ್ಯಾಮಿಲಿ ಥರ ಗೆಟ್ ಟುಗೆದರ್ ಆಗ್ತಾ ಇದ್ವಿ. ಹೋಟೆಲಲ್ಲಿ ಹೋಗ್ತಾ ಇದ್ವಿ, ಆಲ್ಬೇಕು ಪಾಟ್ ಬಿರಿಯಾನಿ.
ಹೋಟ್ಲಲ್ಲಿ.
ಸೊ ಎಲ್ಲ ಒಂದ್ಸಲ ರೀಕಾಲ್ ಆಗ್ತಾ ಇದೆ ಎಲ್ಲ ಮೆಮೊರೀಸು.
ಪಾಪ ಇವಳು ಏನ್ ಗೊತ್ತಾ, ಸಂಜೆ ಆದ್ರೆ ಬರ್ತಾ ಇರ್ಲಿಲ್ಲ.
ಮೀಟ್ ಮಾಡ್ತಾರೆ ಅಂತ. ಆದ್ರೆ ಆಂಟಿ ನನ್ನ ಜೊತೆ ಅಂದ್ರೆ ಪಾಪ ಏನೂ ಹೇಳ್ತಾ ಇರ್ಲಿಲ್ಲ ಕಾವ್ಯ ಅಂತ.
ಕಾವ್ಯನ ಜೊತೆ ಹೋಗ್ತಿದ್ದೀನಿ ಮಮ್ಮಿ ಅಂತ ಕಾಲ್ ಮಾಡಿದ್ರೆ ಕಾವ್ಯನ ಜೊತೆನೇ ಸರಿ ಓಕೆ ಹುಷಾರು ಅಷ್ಟೇ ಅವ್ರು ಹೇಳ್ತಾ ಇದ್ದಿದ್ದು. ಬಟ್
ಬಟ್ ಬೇಗ ನಾವೇನಾದ್ರೆ ನಾವೇನು ಹತ್ರ 9 ಗಂಟೆ 10 ಗಂಟೆ ಮಾಡ್ತಾ ಇರ್ಲಿಲ್ಲ. ಸೊ ಬೇಗ ನಾವು ನಮ್ದು ಆ್ಯಂಕರಿಂಗ್ ಟೈಮ್ ಏನಾದ್ರು ನಾವು 7ಗೆ ಮುಗಿಸ್ಕೊಬಿಡ್ತಾ ಇದ್ವಿ. 7ರಿಂದ ಒಂದು 8:30ವರೆಗೂ ಇರ್ತಿದ್ವಿ ಏನೋ ಅಷ್ಟೇ. ಮಧ್ಯ ಬ್ರೇಕ್ ಆಗ್ತಾ ಇದೆ, ಯಾಕಂದರೆ ನೋಡಿ ಮಕ್ಕಳು ಎಷ್ಟು ಗಲಾಟೆ ಮಾಡ್ತಿದ್ದಾರೆ, ಮಧ್ಯ ಮಧ್ಯ ಮನೇನೂ ತುಂಬ ಗಲೀಜು ಮಾಡ್ಬಿಟ್ಟಿದ್ದಾರೆ. ಸೊ ಆ ಕಡೆ ಕಾನ್ಸಂಟ್ರೇಷನ್ ಅಬ್ಸರ್ವ್ ಮಾಡಿ, ಏನಂದರೆ ಅವ್ರ ಮೇಲೆ ಗಮನ ಇರೋದಷ್ಟೇ. ಸೊ ಅದಕ್ಕೆ ಸ್ಕಿಪ್ ಆಗ್ತಾ ಇದೆ. ಈಗ ಕಂಟಿನ್ಯೂ ಮಾಡ್ತಾರೆ.
ಫ್ರೆಂಡ್ಸ್, ನಾನು ಕಾವ್ಯನ ಬಗ್ಗೆ ಹೇಳ್ತಾ ಇದ್ದೆ. ಯಾವುದೇ ಚಾನಲ್ಗೆ ಹೋದ್ರು ಇಬ್ಬರು ಒಟ್ಟಿಗೆ ಹೋಗ್ತಿದ್ವಿ, ಒಟ್ಟಿಗೆ ಶೋ ಮಾಡ್ತಾ ಇದ್ವಿ,
ರೆಡಿ
ಯಾವಾಗಲೂ ಮೀಟ್ ಮಾಡ್ತಿದ್ವಿ, ಯಾವಾಗಲೂ ಎಂಜಾಯ್ ಮಾಡ್ತಾ ಇದ್ವಿ. ಚಾನಲಲ್ಲಿ ಅಷ್ಟೇ ಅಲ್ಲ, ಹೊರಗಡೆನೂ ಕೂಡ ಅಷ್ಟೇ ಎಂಜಾಯ್ ಮಾಡ್ತಿದ್ವಿ. ಏನು ಹೇಳ್ಬೇಕು, ಇವಾಗಲೂ ಅವಾಗಲೂ ಡಿಫ್ರೆನ್ಸ್ ಏನಂದರೆ, ಅವಾಗ ನಾವು ಇದ್ದಿದ್ದ ಡಿಸ್ಟೆನ್ಸ್ ಜಾಸ್ತಿ, ಬಟ್ ಮೀಟ್ ಮಾಡ್ತಿದ್ದಿದ್ದು ಕೂಡ ಜಾಸ್ತಿ. ಬಟ್ ಇವಾಗ ಡಿಸ್ಟೆನ್ಸ್ ಕಡಿಮೆ, ಮೀಟ್ ಮಾಡೋದು ಕಡಿಮೆ, ಹಂಗಾಗಿದೆ.
ಮೀಟ್ ಮಾಡ್ತಾರೆ. ಅವಾಗ ಏನಂದರೆ ದಿನಾ ಸಿಗ್ತಾ ಇದ್ವಿ, ಯಾವುದಾದ್ರೂ ಒಂದು ಚಾನಲ್ನಾದರೂ ದಿನ ಒಟ್ಟಿಗೆ. ಅವಳು ಶೋ ಆಗಿದ ತಕ್ಷಣ ನಂದಾಗ್ತಿರೋದು, ಅಥವಾ ನಂದಾಗಿದ ತಕ್ಷಣ ಅವಳಾಗಿರೋದು.
ಹೌದು.
ಅವಳ್ದು ಇಂಡೋರ್ ಇರ್ತಿತ್ತು, ಇಲ್ಲ ನಂದು ಔಟ್ಡೋರ್ ಇರ್ತಿತ್ತು, ಆ ಥರ.
ಹ್ಞೂ
ಅಂದರೆ ಅವಳದು ಇಂಡೋರ್ ಅಂದರೆ ಸ್ಟುಡಿಯೋಲಿ ಇರ್ತಾ ಇತ್ತು, ನಂದು ಔಟ್ಡೋರ್ ಇರ್ತಿತ್ತು.
ಹ್ಞೂ
ಇಲ್ಲ ಅವಳ್ದು ಔಟ್ಡೋರ್ ಇದ್ದಾಗ ನಂದು ಸ್ಟುಡಿಯೋಲಿ ಇರ್ತಿತ್ತು. ಸೊ ಯಾವಾಗಾದರೂ ರೇರು, ಒಂದೇ ದಿನ ಸಿಗಲ್ಲ ಅಂತಂದ್ರೆ ತುಂಬಾ ರೇರು.
ಹ್ಞೂ
ಆ ಒಂದು 5 ವರ್ಷ, ಒಂದು 5-6 ವರ್ಷ ಅಲ್ಲ ನಾವು ಮಾಡಿದ್ದು, 5-6 ವರ್ಷ ಅಂತೂ ಕಂಟಿನ್ಯೂಸ್ ಸಿಗ್ತಾನೆ ಇದ್ವಿ.
ಹೌದು.
ಸೊ ಕೊನೆಗೆ ನನ್ನ ಮದುವೆ ಆಯಿತು. ಮದುವೆ ಆದಮೇಲೆ ಗೊತ್ತೇ ಇದೆಯಲ್ಲ, ಫ್ಯಾಮಿಲಿ, ಮಕ್ಕಳು ಅಂತ ನಂದು ಸ್ಟಾಪ್ ಆಗೋಯ್ತು. ಈಗ ಅವಳ ಟರ್ನು ನಾನೇ ಮಾತಾಡ್ತಾ ಇದ್ದೀನಿ.
ಸ್ಟಾಪ್ ಆಗೋಯ್ತು. ಬಟ್ ಅವಾಗ ತುಂಬ ಮಿಸ್ ಮಾಡ್ಕೊತಿದ್ದೆ ಆ್ಯಕ್ಚುಲಿ ನನ್ನ ಕಾವ್ಯನ. ಸೊ ಎಲ್ಲೇ ಹೋದರೂ ಒಟ್ಟಿಗೆ ಹೋಗ್ತಾ ಇದ್ವಿ, ಒಟ್ಟಿಗೆ ಲೈವ್ ಶೋಸ್ ಮಾಡ್ತಿದ್ವಿ. ಮದುವೆ ಅಂತೂ ಆಯಿತು ಕಾವ್ಯಂದು. ಸೊ ಮದುವೆನೂ ಸಖತ್ತಾಗಿತ್ತು. ಸೊ ಮದುವೆ ಆದಮೇಲೆ ತುಂಬ ಮಿಸ್ ಮಾಡಿಕೊಂಡೆ. ಯಾವುದೇ ಚಾನಲ್ಗೆ ಹೋದರೂ ತುಂಬ ಬೇಜಾರಾಗ್ತಿತ್ತು, ಒಬ್ಬಳೇ ಹೋಗ್ತಾ ಇದ್ದೆ. ಎಲ್ಲ ಕಡೆಯಲ್ಲಿ ನಿಮ್ಮ ಫ್ರೆಂಡ್ ಕಾವ್ಯ ಬರಲ್ವಾ ಬರಲ್ವಾ ಅಂತ ಕೇಳ್ತಾಯಿದ್ರು. ಸೊ ಎಲ್ಲರೂ ಹಾಂ
ಆ್ಯಕ್ಚುಲಿ ಹೋಗ್ಬಿತ್ತು, ಒಂದು ವರ್ಷ 2 ವರ್ಷ ಮಾಡ್ತೀನೇನೋ ಅನ್ನೋ ಹೋಗ್ಬಿತ್ತು. ಗೊತ್ತೇ ಇದೆಯಲ್ಲ, ಉಲ್ಲಾಸ ಇಟ್ಬಿಟ್ಟ. ಸೊ ಎಲ್ಲೂ ಹೋಗೋಕ್ಕಾಗಿಲ್ಲ ಅವಾಗಂತೂ.
ಸೊ ಕಂಪ್ಲೀಟ್ ಮದುವೆ ಆದಮೇಲೆ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟು ಲೈವ್ ಶೋಸ್ಗೆ ಬರೋದು ಸ್ಟಾಪ್ ಆಗೋಯ್ತು. ಸೊ ಅವಾಗಿಂದ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾ ಇದ್ದೆ.
ಸೊ ಕಾಲಕ್ರಮೇಣ ಹಾಗೇ ಅಭ್ಯಾಸ ಆಯ್ತಾ ಆಯ್ತಾ ಆಯ್ತಾ.
ಬಟ್ ಹೌದು
ಸೊ ನೆಕ್ಸ್ಟ್ ಅವಳ ಮದುವೆ ಸೆಟ್ ಆಯಿತು. ಸೊ ಮದುವೆ ಸೆಟ್ ಆದಾಗ ಅದೊಂದೇ ಕೊರಗಿರೋದು ಅಂದರೆ ಅವಳ ಮದುವೆಗೆ ನಾನು ಇರೋಕ್ಕಾಗಿಲ್ಲ, ಯಾಕಂದರೆ ಕೊರೋನಾ ಟೈಮಲ್ಲಿ ಲಾಕ್ಡೌನ್.
ಹೌದು, ಲಾಕ್ಡೌನ್ ಟೈಮಲ್ಲಿ ಎಸ್ಪೆಷಲಿ. ಆ್ಯಕ್ಚುಲಿ ಅವಾಗ ಜಸ್ಟ್ 50 ಮೆಂಬರ್ಸ್ ಅಷ್ಟೇ ಪರ್ಮಿಷನ್ ಇತ್ತು. ಸೊ ಆ ಬೇಜಾರು ನನಗೂ ಇದೆ. ನಾನು ಅಂದ್ಕೊಂಡಿದ್ದೆ ನನ್ನ ಮದುವೆಗೂ ಕಾವ್ಯ ಹಿಂಗೆ ಬರ್ತಾಳೆ, ಓಡಾಡ್ತಾಳೆ ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಬಟ್ ಅದು ಆಗಲಿಲ್ಲ.
ಬಟ್ ಪರವಾಗಿಲ್ಲ, ಅದಕ್ಕಿಂತ ಜಾಸ್ತಿ ಅದೊಂದೇ ಫಂಕ್ಷನ್ ನಾವು ಮಿಸ್ ಮಾಡ್ಕೊಂಡಿರೋದು ಅಥವಾ ವೆಕೇಶನ್ಸ್ ಆಗಿರ್ಬೋದು.
ಹ್ಞೂ ಹ್ಞೂ
ಈಗಲೂ ಅಷ್ಟೇ ಸಾಕಷ್ಟು ಫಂಕ್ಷನ್ ಮಾಡಿದ್ರು ಒಂದು ಫಂಕ್ಷನ್ಗೆ ಅವಳು ಮಿಸ್ ಆಗಲ್ಲ, ಅವ್ರ ಮನೆಯಲ್ಲೂ ಅಷ್ಟೇ ಯಾವ ಫಂಕ್ಷನ್ಗೂ ನಾನು ಮಿಸ್ ಆಗಲ್ಲ.
ಹೌದು, ಎಲ್ಲ ಫಂಕ್ಷನ್ಸು ಅಟೆಂಡ್ ಮಾಡ್ತೀನಿ. ಇನ್ನು ನೆಗೆಟಿವ್ ಹೇಳಬೇಕು.
ಇನ್ನು ಮಾತಾಡಿದ್ರೆ ಬೇಜಾನ್ ಇದೆ, ಆದರೆ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮಕ್ಕಳು ಬಿಡ್ತಾ ಇಲ್ಲ ನನಗೆ ಮಾತಾಡೋದಕ್ಕೆ. ನನ್ನ ಮಗ ಇವ್ರ ಮಗ ಇಬ್ಬರು ಸೇರ್ಕೊಂಡು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾರೆ.
ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಆಗ್ತಿದೆ ನಮ್ಮ ಮಕ್ಕಳಿಂದ. ಸೊ ಇನ್ನೂ ಮಾತಾಡೋದು ಎಷ್ಟೊಂದಿದೆ, ಬಟ್ ಮಾತಾಡೋಕ್ಕೆ ಆಗ್ತಾ ಇಲ್ಲ.
ಬೇಕು ಅಂತ ಹೇಳಿದ್ರೆ ನಾವೇ ಒಂದು 2 ಅವರ್ಸ್ 3 ಅವರ್ಸ್
ನೋಡಿ, ಸೌಂಡ್ ಕೇಳಿಸ್ತಾ ಇದೆ ಆಲ್ರೆಡಿ. ಮತ್ತೆ
ಮಾಡ್ಬೋದು ವಿಡಿಯೋ, ಅಷ್ಟೊಂದು ಇನ್ಫಾರ್ಮೇಷನ್ ಇದೆ.
ಇನ್ನು ಪಾಸಿಟಿವ್ ನೆಗೆಟಿವ್ ಹೇಳಬೇಕು. ಸೊ ಫಸ್ಟು ಪಾಸಿಟಿವ್ ಹೇಳ್ಬಿಡ್ತೀನಿ. ಸೊ
ನಂದೆಲ್ಲ ಪಾಸಿಟಿವ್ ಇರೋದು.
ಎಲ್ಲ ನಮ್ಮ ಬಗ್ಗೆ ನಾವು ಹಂಗೆ ಅನ್ಕೊಳ್ಳೋದು, ಆದರೆ ಏನು ಮಾಡೋದು, ನೆಗೆಟಿವ್ ಎಲ್ಲರ ಕಣ್ಗೂ ಕಾಣಿಸುತ್ತೆ. ಬಟ್ ಪರವಾಗಿಲ್ಲ ಅಂತ ಏನು ನೆಗೆಟಿವ್ ದೊಡ್ಡದಿಲ್ಲ, ಇರೋದೊಂದೇ ಒಂದು, ಅದೊಂದು ಅಷ್ಟೇ.
First positive.
So first positive ಹೇಳ್ಬಿಡ್ತೀನಿ.
ಈಗ ಪಾಸಿಟಿವ್ ನೆಗೆಟಿವ್ ನನ್ನ ಬಗ್ಗೆ ನನ್ನ ಫ್ರೆಂಡ್ ಹೇಳ್ತಾಳೆ, ಕೇಳೋಣ ಏನು ಪಾಸಿಟಿವ್ ಏನು ನೆಗೆಟಿವ್ ಅಂತ.
ಪಾಸಿಟಿವ್ ಏನಂದರೆ, ಸೊ ಕಾವ್ಯನಲ್ಲಿ ಒಂದು ಫ್ರೆಂಡ್ ಆಗಬೇಕು ಅಂದರೆ ಒಂದು ಫ್ರೆಂಡ್ಲಿ ನೇಚರ್ ಇರಬೇಕು. ಸೊ ಎಂಥವ್ರನ್ನೇ ಆಗಲಿ ಎಲ್ಲರೂ ಕೂಡ ಫ್ರೆಂಡ್ ಆಗುವಂಥ ಒಂದು ನೇಚರ್ ಕಾವ್ಯಂಗಿದೆ. ಅಂದರೆ ಅಷ್ಟೇ ಒಂದು ಪ್ರೀತಿಯಿಂದ, ಸೊ ಎಲ್ಲರ ಜೊತೆ ಬೇಗ ನಂಬೋದು, ಅಷ್ಟೇ ಪ್ರೀತಿನೂ ಕೂಡ ಕೊಡ್ತಾಳೆ.
ಬೇಗ ನಂಬಿಡ್ತೀವಿ.
ಸೊ ಫ್ರೆಂಡ್ಲಿ ಆಗಿ ತುಂಬ ಚೆನ್ನಾಗಿ, ಅವರೇ ಮಾತಾಡಿಲ್ಲ ಅಂದರೂ ಕೂಡ ಕಾವ್ಯನೇ ಮಾತಾಡಿಸಿ ಅವ್ರ ಬಗ್ಗೆ ವಿಚಾರಿಸಿ ಏನು ಬೇಕು ಏನು ಬೇಡ ಎಲ್ಲ ತಿಳ್ಕೊಂಡು ಫ್ರೆಂಡ್ ಆಗೋಕ್ಕೂ ಮುಂಚೆನೇ ಅಷ್ಟು ಕೇರ್ ಮಾಡ್ತಾಳೆ. ಸೊ ಅದು ಅವಳಲ್ಲಿರೋ ಒಂದು ಬೆಸ್ಟ್ ಪಾಸಿಟಿವು. ಕೇರಿಂಗ್ ಅಂದರೆ ಯಾವ ಥರ ಅಂದರೆ, ಫ್ರೆಂಡ್ ಅಂತ ಅನ್ಸೋದಿಲ್ಲ ಆ್ಯಕ್ಚುಲಿ, ನಮ್ಮ ಸಿಸ್ಟರ್ ಏನೋ ಆ ಥರ ಫೀಲ್ ಬಂದುಬಿಡುತ್ತೆ, ಅಷ್ಟು ಕೇರಿಂಗ್ ಮಾಡ್ತಾಳೆ. ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗಿಂತ ಮುಂಚೆ ತುಂಬ ಜನ ಫ್ರೆಂಡ್ಸ್ ಕಾವ್ಯಂಗಿದ್ರು. ಸೊ ಆ ಫ್ರೆಂಡ್ಸ್ನ ಕೂಡ ನನಗೆ ಫ್ರೆಂಡ್ಸ್ ಮಾಡಿದ್ರು. ಸೊ ಅವ್ರಿಗೂ ಕೂಡ ನನ್ನ ಫ್ರೆಂಡ್ ಆದರು. ಸೊ ಅಂದರೆ ಫ್ರೆಂಡ್ಶಿಪ್ಗೆ ಅಷ್ಟು ವ್ಯಾಲ್ಯೂ ಕೊಡ್ತಾಳೆ. ಅದು ಕಾವ್ಯನಲ್ಲಿರೋ ಒಂದು ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಕೇರಿಂಗು, ಫ್ರೆಂಡ್ಶಿಪ್ಗೆ ಕೊಡೋ ಬೆಲೆ ಇದೆಯಲ್ಲ, ಸೊ ಅದು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಸೊ
ಆದರೆ ನಮ್ಮಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅವಳ ಫ್ರೆಂಡು ನಾವೇ ಫ್ರೆಂಡ್ ಮಾಡ್ಕೋಬೇಕು, ನಮ್ಮ ಫ್ರೆಂಡು ಆ ಫ್ರೆಂಡ್ ಆ ಥರ ಎಲ್ಲ ಇಲ್ಲ.
ಅನ್ನೋದು ಹೌದು.
ಸೊ ಏನೋ ನಾವಾಗ ನಾವಂತೂ ಮಾಡ್ಕೊಳ್ಳಲ್ಲ. ಇವಾಗ ಶುಭನ್ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ನಾನು ಮಾತಾಡಲ್ಲ, ನನ್ನ ಫ್ರೆಂಡ್ ಹತ್ರ ಬಂದ್ಬಿಟ್ಟು ಅವಳು ಮಾತಾಡಲ್ಲ. ಏನಾದರೂ ನಾನು ಪರಿಚಯ ಮಾಡಿಕೊಟ್ರೆ ಮಾತ್ರ ಅವಳು ಪರಿಚಯ ಮಾಡ್ಕೊಳ್ಳೋದು, ಅಥವಾ ಅವಳು ಪರಿಚಯ ಮಾಡಿಕೊಟ್ರೆ ಅವಳ ಫ್ರೆಂಡ್ನ ನಾವು ಪರಿಚಯ ಮಾಡ್ಕೊಳ್ಳೋದು, ಆ ಥರ.
ಹೌದು ಹೌದು.
ಸೊ ಏನಪ್ಪ ಅಂತ ಹೇಳಿದ್ರೆ, ಹಿಂಗೆ ಇರ್ತಾರಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾತುಗಳು ಬರುತ್ತೆ. ಬಟ್ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಆ ಥರ ಇಲ್ಲ, ಅದೊಂದಿದು. ಬಟ್ ಆದರೆ ನಾವು ಬೇಗ ನಂಬಿಟ್ಟು ಬೇಗ ಮೋಸ ಹೋಗ್ಬಿಡ್ತಾ ಇದ್ವಿ.
ಮೋಸ ಹೋಗೋದು ಜಾಸ್ತಿ. ನನಗಿಂತ ಜಾಸ್ತಿ ಕಾವ್ಯನೇ, ಯಾಕಂದ್ರೆ ಎಲ್ಲರೂ ನಂಬಿರ್ತಾರೆ, ಎಲ್ಲ ನನ್ನ ಥರನೇ ಫ್ರೆಂಡ್ಲಿ ಆಗಿರ್ತಾರೆ, ಮೋಸ ಮಾಡಲ್ಲ ಅಂದ್ಕೊತಾಳೆ. ಬಟ್ ಏನು ಮಾಡೋದು, ಎಲ್ಲ ಒಂದೇ ಥರ ಇರಲ್ವಲ್ಲ.
ಏನು ಮಾಡೋದು, ಟೈಮ್
ಟೈಮ್ ಅನ್ನೋದಕ್ಕಿಂತ ಜನರ ಮನಸ್ಥಿತಿ ಒಂದೇ ಥರ ಇರಲ್ಲ ಅಂತಲೇ ಹೇಳ್ಬೋದು.
ಕರೆಕ್ಟ್.
ಇನ್ನು ಕಾವ್ಯನ ಬಗ್ಗೆ ನೆಗೆಟಿವ್ ಹೇಳಬೇಕು ಅಂದರೆ,
ಏನೂ ಇಲ್ಲಪ್ಪ, ನೆಗೆಟಿವ್ ಏನು ಹೇಳ್ತೀಯಾ?
ಸೊ ಆಗಲೇ ಹೇಳಿದ್ಲು, ನಾನು ವ್ಯೂವರ್ಸ್ಗೆ ನಮ್ಗೆ ಗೊತ್ತಿರೋರಿಗೆಲ್ಲ ಕೋಪನೇ ಬರಲ್ಲ ಅಂತ.
ಕೋಪ ಇಲ್ಲ.
ಆ್ಯಕ್ಚುಲಿ ಅದು ಶುದ್ಧ ಸುಳ್ಳು. ನೀವೇನಾದರೂ ಏನಾದ್ರು ಫಂಕ್ಷನಿಗೆ ಕರೀತಾಳೆ, ನಾನು ಏನೋ ಒಂದು ರೀಸನ್ ಹೇಳ್ತೀನಿ ಬರೋಕ್ಕಾಗಲ್ಲ, ನೆಕ್ಸ್ಟ್ ಡೇ ಅವಳು ಮಾತೇ ಆಡಲ್ಲ. ನೀನು ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡಲ್ಲ, ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲ್ಲ, ಬ್ಲಾಕ್ ಹಾಕೋದು. ನಾನು ರಿಕ್ವೆಸ್ಟ್ ಮಾಡಬೇಕಿತ್ತು, ಸಾರಿ ಕಾವ್ಯ, ಸಾರಿ ಕಾವ್ಯ. ಅದು ಸಾರಿ ಹೇಳಿ ಹೇಳಿ ನೈಸ್ ಮಾಡಿ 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 3-4 ಡೇಸ್ ಆದಮೇಲೆ ಮಾತಾಡ್ತಾ ಇದ್ಲು. ಸೊ ಈ ಮೂಗಿದೆಲ್ಲ, ಆ ಮೂಗಿನ ತುದಿಲೇ ಇರುತ್ತೆ ಅವಳಿಗೆ ಕೋಪ, ಅದೇ ಅವಳದು.
ಆದರೆ ಮದುವೆ ಆದ್ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ. ಮದುವೆ ಜಾಸ್ತಿ ನಿಮ್ಮ ಮೇಲೆ
बोला था तू।
ಮದುವೆ ಹೌದು ಹೌದು, ಅದು ಯಾಕೆಂದ್ರೆ ಜೊತೆಗೆ ಜಾಸ್ತಿ ಸಿಗ್ತಾ ಇಲ್ಲ ಇಲ್ವಲ್ಲ, ಅದಕ್ಕೋಸ್ಕರ ಕೋಪ ಕಮ್ಮಿ ಆಗಿದೆ.
ಕೋಪ ಮಾಡ್ಕೊಂಡಿಲ್ಲ, ಸಿಗ್ತಾ ಇಲ್ವಲ್ಲ.
ಸೊ ಆ ಕೋಪ ಅನ್ನೋದೊಂದು ಬಿಟ್ಟರೆ ಇನ್ಯಾವುದೋ ಮೈನಸ್ ಪಾಯಿಂಟ್ ಇಲ್ಲ. ಸೊ ಅದೊಂದೇ ನೆಗೆಟಿವ್ ಅಷ್ಟೇ, ಇನ್ನೇನು ಇಲ್ಲ. ಕೋಪಕ್ಕೆ ಸಾಮಾನ್ಯ ಎಲ್ರಿಗೂ ಬರುತ್ತೆ, ಬಟ್ ಇವ್ರು ಸ್ವಲ್ಪ ಜಾಸ್ತಿ ಬರುತ್ತೆ.
ಇಲ್ಲ ಇಲ್ಲ, ಯಾರು ನಂಬೇಡಿ. ಸೊ ಇದಾಗಿತ್ತು ನಮ್ಮ ಪಾಸಿಟಿವ್ ನೆಗೆಟಿವ್ ಹಾಗೆ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡಿದ್ದು. ಯಾವುದೇ ರೀತಿ ಫಿಲ್ಟರ್ ಇಲ್ಲ, ನಾವು ಇರೋದನ್ನ ಇದ್ದಿದ್ದಂಗೆ ಹೇಳಿದ್ದೀವಿ. ಯಾವುದೇ ರೀತಿ ಪ್ಲ್ಯಾನು ಸಹ ಇಲ್ಲ ಹೀಗೆ ಮಾಡಬೇಕು ಅಂತ.
ಹೇಳೋದು ಹೌದು.
ಆ್ಯಕ್ಚುಲಿ ಅದು ಚಾಲೆಂಜ್ ಗಿಫ್ಟು ಪ್ಲ್ಯಾನ್ ಮಾಡಿದ್ವಿ. ಆ ಪಾಯ್ಸನ್ ಗೇಮೂ ಸಹ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿತ್ತು. ಇದು ಅನ್ಎಕ್ಸ್ಪೆಕ್ಟೆಡ್ ವಿಡಿಯೋ, ಯಾಕಂದರೆ ಸಿಗೋದೇ ಅಪರೂಪ.
ಹೌದು, ಮಾತಾಡೋಕೆ ಸಿಕ್ಕಾಪಟ್ಟೆ ಇದೆ, ಬಟ್ ಆಗ್ತಾ ಇಲ್ಲ ಅಷ್ಟೇ.
ಅದು ಈ ಥರ ಟೈಮು ಆಗೋಗಿದೆ, ಮಕ್ಳ ಕಾಟ ಇದೇ ಆಗೋಗಿದೆ.
ಹ್ಞೂ
ಸೊ ಆದರೂ ಹಾಗೆ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಡಿದ್ದು.
ಮಮ್ಮಿ ಸ್ಟಾರ್ಟ್.
ಸೊ ಈ ವಿಡಿಯೋ ಮಾತ್ರ ತುಂಬಾ ಮೆಮೊರಿ ಇರಲಿ ಅಂತ ನಾವು ಮಾಡಿದಂತಹ ವಿಡಿಯೋ. ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ನಿಮಗೆ ತೋರಿಸ್ಬೇಕು ಅನ್ನೋ ಥರ ಏನೂ ಇಲ್ಲ, ಅಥವಾ ಬೇರೆ ಯಾರೋ ನೋಡಿ ಹುರ್ಕೊಳ್ಳಿ ಅನ್ನೋ ಥರನೂ ನಾವು ಮಾಡಿಲ್ಲ.
ಹ್ಞೂ
ಒಂದು ಮೆಮೊರಿ, ಯಾಕಂದರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಆಲ್ವೇಸ್ ಯಾವಾಗಲೂ ಇರುತ್ತಲ್ವಾ.
ಅಷ್ಟೇ.
ಸೊ ಹಾಗೆ ನಮಗೂ ಯಾವಾಗಾದ್ರೂ ನೋಡಬೇಕು ಅಂತ ಅನಿಸ್ದಾಗ ನೋಡೋಕ್ಕೆ,
ಹೌದು, ನಮ್ಮ ಬಗ್ಗೆ ನಾವೇ ತಿಳ್ಕೊಬೇಕು ಅನ್ಸ್ದಾಗ ಓಪನ್ ಮಾಡಿ ನೋಡಿದ್ರೆ ಒಂದು ಮೆಮೊರೀಸ್.
ಅಲ್ಲ ಅಟ್ಲೀಸ್ಟ್ ಇದು ಯಾವಾಗಾದ್ರೂ ಫೋನ್ ಎತ್ತಿಲ್ಲ ಅಂದರೆ ಅವಳು ವಾಯ್ಸ್ ಕೇಳಬೇಕು ಅಂದಾಗ ವೀಡಿಯೋನು ನೋಡ್ಬೋದಲ್ವಾ. ಸೊ ಆ ಒಂದು ಕಾರಣಕ್ಕೆ ಹಾಗೆ ಕೆಲವೊಬ್ರು ನಾನು ಹೇಳೋದಲ್ಲ ಇನ್ಸ್ಟಾಲ್ ಮೆಸೇಜ್ ಮಾಡಿದ್ರು ಅಂತ.
ಹ್ಞೂ
ಸೊ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ, ಯಾಕಂದರೆ ಓಲ್ಡ್ is gold ಅಂತ ಕೆಲವರು ನನಗೆ ಮೆಸೇಜ್ ಮಾಡಿದ್ರು. ಗೊತ್ತೇ ಇದೆ, ನನ್ನ ವೈಟಿ ತಮ್ಮಂದ್ರು ಓಲ್ಡ್ is gold ಅಂತ ಹಾಕಿದ್ರು. ಕೆಲವರು ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು ಅಂತ ಕೇಳಿದ್ರು. ಸೊ ಅವ್ರಿಗೋಸ್ಕರ ಒಂದು ಸಣ್ಣ ಕ್ಲಿಪ್ಪಿಂಗ್ ಅಂತಲೇ ಹೇಳ್ಬೋದು. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಜೊತೆ ಸಾಕಷ್ಟು ಜನ ಫ್ರೆಂಡ್ಸ್ ಇದ್ರು, ಲಿಸ್ಟೇ ಇರಲಿಲ್ಲ ನಮ್ಮದು.
ಹ್ಞೂ
ಏನಂದರೆ ನಮ್ಮ ಪೇಪರಲ್ಲಿ ನಾವು ಲಿಸ್ಟ್ ಬರಬೇಕು ಅಂದರೆ ಲಿಸ್ಟ್ ಆಚೆ ಹೋಗ್ತಿತ್ತು ಆ ಹೆಸರುಗಳು. ಕೆಲವರು ಈಗಲೂ ಟಚ್ಚಲ್ಲಿದ್ದಾರೆ, ಕೆಲವರು ಹೇಗೂ ಕಾಟ ತಾಳಲಾರ್ದೆ ನಮ್ಮ ಶೂರ ಜೊತೆ ಬಂದು ಕೂತಿದ್ದಾನೆ ವಿಡಿಯೋದಲ್ಲಿ. ಸೊ ಇದಾಗಿತ್ತು ಇವತ್ತಿನ ಲಾಗು. ನಾವು ಈ ಲಾಗಲ್ಲಿ ಯಾವುದೇ ರೀತಿಯಾದಂಥ ಫ್ರೆಂಡ್ಶಿಪ್ ಬಗ್ಗೆ ಕೊಚ್ಕೊಳ್ಳೋದಾಗಿರ್ಬೋದು ಅಥವಾ ನಮ್ಮ ಫ್ರೆಂಡ್ಶಿಪ್ ತುಂಬ ಸ್ಟ್ರಾಂಗ್ ಅನ್ನೋ ಥರ ನಾವೇನು ತೋರಿಸ್ಕೊಂಡಿಲ್ಲ. ಒಂದು ಮೆಮೊರಿಗೋಸ್ಕರ ಈ ಒಂದು ವಿಡಿಯೋ ಮಾಡಿದೆ. ಬರ್ಡೇಗೆ ವಿಡಿಯೋ ಹಾಕಿದಾಗ ಸಾಕಷ್ಟು ಜನ ಮೆಸೇಜ್ ಹಾಕಿದ್ರು, ಅವ್ರಿಗೋಸ್ಕರ ಈ ಒಂದು ಕ್ಲಿಪ್ಪಿಂಗ್ ಆಗಿರ್ಬೋದು. ಸೊ ನಾನು ಹಾಗೆ ಹೇಳ್ತಿದ್ದಂಗೆ ನಮ್ಮ ಫ್ರೆಂಡ್ ಸರ್ಕಲು ತುಂಬ ದೊಡ್ಡ ಲಿಸ್ಟು ಹೇಳ್ಬೇಕು.
ಹ್ಞೂ
ಪೇಪರಲ್ಲಿ ಹೆಸರು ಬರೆದ್ರೆ ಆ ಪೇಪರಿಂದ ಆಚೆ ಬರ್ತಾ ಇತ್ತು.
ಸಾಕಾಗ್ತಿಲ್ಲ ಅಷ್ಟಿತ್ತು.
ಅಷ್ಟು ನಾವು ಹುಡುಗ ಹುಡುಗಿ ಅಂತ ನಾವು ನೋಡ್ತಾ ಇರಲಿಲ್ಲ.
ಸೊ ಎಲ್ಲರೂ
ಜೊತೆಲಿ ಕೆಲಸ ಮಾಡೋರಿಂದ ಹಿಡಿದು ಪ್ರತಿಯೊಬ್ಬರೂ ಸಹ ಮದುವೆಗಿಂತ ಮುಂಚೆನೇ ಬೇರೆ ಲೈಫು, ಮದುವೆ ಆದ್ಮೇಲೆ ಆಬ್ವಿಯಸ್ಲಿ ಕೆಲವೊಂದನ್ನ ಕಟ್ ಮಾಡಬೇಕಾಗುತ್ತೆ, ಕೆಲವೊಂದನ್ನ ಜೊತೆಲಿ ಇಟ್ಕೋಬೇಕಾಗುತ್ತೆ. ಸೊ ಅದೇ ರೀತಿ ನಮ್ಮ ಲೈಫಲ್ಲೂ ಸಹ ಆಗಿದ್ದು. ಅವಾಗಿದ್ದವರೆಲ್ಲ ನಾವೆಲ್ಲರೂ ಸಿಕ್ಕಿದ್ರು ಸಹ ಮಾತಾಡ್ತೀವಿ, ನಾವು ಏನು ಕೋಪ ಅಂತ ಆ ಥರ ಇಲ್ಲ. ಬಟ್ ಎಲ್ಲ ನಮ್ಮ ಫ್ರೆಂಡ್ಸ್ಗೂ ಯಾರೆಲ್ಲ ನಮ್ಮ ಜೊತೆ ಇದ್ರು, ಯಾರೆಲ್ಲ ನಮ್ಮ ಜೊತೆ ಪಾರ್ಟಿ ಮಾಡ್ತಿದ್ರು, ಊಟ ಮಾಡ್ತಾಯಿದ್ರು. ಪಾರ್ಟಿ ಅಂದರೆ ಬರ್ತಡೇ ಪಾರ್ಟಿ, ಆಮೇಲೆ
ಅವ್ರು ಬೇರೆ ಪಾರ್ಟಿ ಅನ್ಕೊಂಬಿಟ್ರೆ ಕಷ್ಟ. So lunch party, dinner party ಅಷ್ಟೇ ನಮ್ಮ ಪಾರ್ಟಿ.
ಚಾನಲ್ಗೆ ಹೋಗ್ತಾ ಇದ್ವಿ, ಶೋಸ್ ಮುಗಿತಾ ಇದ್ವಿ, ಎಲ್ಲ ಬರ್ತಾ ಇದ್ವಿ. ಸೊ ಎಲ್ರಿಗೂ ಸಹ thanks. ನಾವು ಯಾರ ಹೆಸರು ಮೆನ್ಷನ್ ಮಾಡಲ್ಲ. ನಾವು ಶ್ರೀನಿವಾಸ್ ಸರ್ ಹೆಸರು ಯಾಕೆ ಮೆನ್ಷನ್ ಮಾಡಿದ್ದು ಅಂದರೆ, ನಮಗೆ ಒಂದು ನಂತರ ನಮ್ಮ ಒಂದು ಆಕ್ಟಿವಿಟೀಸ್ನ ಗುರುತಿಸಿ ಚಾನ್ಸ್ ಕೊಟ್ಟಿದ್ದ ಆ ವ್ಯಕ್ತಿ ಅಲ್ವಾ? ಸೊ ಆ ವ್ಯಕ್ತಿನ ಮರಿಬಾರ್ದು.
ಒಬ್ರು ಆ್ಯಂಕರ್ ಆಗಿ ನಾವಿಬ್ರಿಗೂ ಒಂದು ಹೆಸರು ತಗೊಂಡಿದೀವಿ. ಒಬ್ರು ಎಲ್ಲೋ ಒಬ್ರು ಮೂರು ಜನ ನಮ್ಮನ್ನ ನೋಡಿದಾಗ, "ಓ, ನೀವು ಆ್ಯಂಕರ್ ಅಲ್ವಾ, ನಿಮ್ಮನ್ನ ನೋಡಿದೀವಿ" ಅಂತ ಒಬ್ರು ಗುರುತಿಸ್ತಾರೆ ಅಂದ್ರೆ ಅದಕ್ಕೆ ಕಾರಣನೇ ಶ್ರೀನಿವಾಸ್ ಸರ್.
ನೋಡ್ತಾರೆ ಅಂದ್ರೆ ನಮ್ಮ ಶ್ರೀನಿವಾಸ್ ಸರ್. ಸೊ ಅದಕ್ಕೋಸ್ಕರ ಅವ್ರ ಹೆಸರು ತಗೊಂಡ್ವಿ. ನಮ್ಗೆಲ್ಲ ಚಾನಲೂ ಸಹ ಫೇವ್ರೇಟೆ. ಈ ಚಾನಲ್ ದೊಡ್ಡದು, ಈ ಚಾನಲ್ ಕಮ್ಮಿ.
ಹೌದು.
ನೀವು ನಂಬಲ್ಲ, ನಾವಿಬ್ರು 150 ರೂಪಾಯಿ ಅಂದ್ರೆ 100 ರೂಪಾಯಿಗೂ ಕೆಲಸ ಮಾಡಿದ್ದೀವಿ.
ಹಾ, ಹೌದು.
ಸೊ ಆ ಥರ ಪಾರ್ಟ್ ಟೈಮ್ ಜಾಬು ಸಹ ಹೋಗಿದ್ವಿ. ನಾನು ಹೇಳೋದಲ್ಲ, ಲಿಸ್ಟ್ ಹೇಳಿದ್ರೆ ತುಂಬಾನೇ ಇದೆ. ನಮ್ಮ ಹುಡುಗರ ಜೊತೆ ನಾವು <laughs> ಅದನ್ನು ಶೇರ್ ಮಾಡ್ಕೊಳ್ಳೋದು ಕಷ್ಟ. ಇಲ್ಲೊಂದು ಚಿಲ್ಲೆಪಿಲಿ ಇದೆ, ಅಲ್ಲೊಂದು ಚಿಲ್ಲೆಪಿಲಿ ಇದೆ.
ಹೌದು.
ಸೊ ಅದಕ್ಕೋಸ್ಕರ ಪ್ರತಿಯೊಂದು ಚಾನಲೂ ಸಹ ನಮ್ಮ ಫೇವ್ರೇಟ್. ಆಮೇಲೆ ಏನು ಬರೀ ಕಲ್ಯಾಣ್ ಟಿವಿ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಸೊ ಪ್ರತಿಯೊಂದು ಚಾನಲು ನಮ್ಮ ಫೇವ್ರೇಟು, ತುಂಬ ಹತ್ತಿರವಾದದ್ದು. ಸೊ ಇದನ್ನ ಹೇಳ್ತಾ ಸದ್ಯಕ್ಕೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮ್ಮ ಕಡೆಯಿಂದ thank you.
ಇನ್ನು ಹಾಗೆ ಕಾವ್ಯ ಆ್ಯಕ್ಚುಲಿ ನಾನು ಹೇಳ್ದಂಗೆ ಲೈವ್ ಶೋಸ್ ಹೋಗೋದನ್ನು ಸ್ಟಾಪ್ ಮಾಡಿ, ಆ್ಯಂಕರಿಂಗ್ ಮಾಡೋದನ್ನು ಸ್ಟಾಪ್ ಮಾಡಿ ತುಂಬ ವರ್ಷಗಳೇ ಆಗೋಯ್ತು. ನಾನು ಜಸ್ಟ್ 3 ಇಯರ್ಸ್ ಆಗಿದೆ ಅಷ್ಟೇ, ನನಗೆ ಇಷ್ಟು ಬೇಜಾರಾಗ್ತಾ ಇದೆ. ಸೊ ಅದ್ರ ಮೂಲಕನೇ ಅದನ್ನು ಮಿಸ್ ಮಾಡ್ಕೊಳ್ತದ್ರಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಮುಂಚೆನೇ ಸ್ಟಾರ್ಟ್ ಮಾಡಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಸಿಕ್ಕಾಪಟ್ಟೆ ಫಾಲೋವರ್ಸ್ ಇರ್ತಾ ಇದ್ರು, ಜೊತೆಗೆ ಸಬ್ಸ್ಕ್ರೈಬರ್ಸ್ ಕೂಡ ಇರ್ತಾ ಇದ್ರು. ಸೊ ಆದರೂ ಪರವಾಗಿಲ್ಲ, ಸ್ಟಾರ್ಟ್ ಮಾಡಿ 1 ಇಯರಲ್ಲೇ 3000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಅದು ನಂಗೆ ತುಂಬ ಸಿಕ್ಕಾಪಟ್ಟೆ ಹ್ಯಾಪಿ ಇದೆ. ಸೊ ಇದೇ ಥರ ಜಾಸ್ತಿ ಫಾಲೋವರ್ಸ್ ಆಗಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಇನ್ನು ನೀವು ನಮ್ಮ ಫ್ರೆಂಡ್ಶಿಪ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಮೆಸೇಜಲ್ಲಿ ಒಂದು ಹಾರ್ಟ್ ಕಳಿಸ್ಬಿಡಿ ಅಷ್ಟೇ. ಹಾಗೆ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ನಾನು ಕೂಡ ಹೇಳ್ತೀನಿ.
ಸೊ ಇದಾಗಿತ್ತು ಇವತ್ತಿನ ಲಾಗು. ಇಬ್ರು ಮಕ್ಳಿಗೆ ಇಟ್ಕೊಂಡು ಕೊನೆಗೂ ಒಂದು ವಿಡಿಯೋನ ಮಾಡಿದ್ವಿ. ಅಲ್ಲಿ ತಪ್ಪಾಗಿದ್ರೆ ಅಥವಾ ಡಿಸ್ಟರ್ಬೆನ್ಸ್ ಆಗಿದ್ರೆ ಸಾರಿ ಎಲ್ರಿಗೂ ಸಹ. ಸೊ ಮತ್ತೆ ಮತ್ತೆ ನಮ್ಮ ದೈವಿಕ್ ಬರ್ಡೇಲಿ ಶುಭ ಮತ್ತೆ ಕಾಣಿಸ್ತಾಳೆ. ಸೊ ಮತ್ತೆ ಅವಾಗ ಎಲ್ಲರೂ ಸಿಗೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಅಂತ ಹೇಳ್ತಾ, love you all, tata, take care, bye.
ಬಾಯ್.